ಆಟಿ ಪೋಪುನಿ ಆನೆದಲ್ಕ, ಸೋಣ ಪೋಪುನಿ ಕುದುರೆದಲ್ಕ, ಕಬ್ಬಿ ಸೀಕ್ ಗಿಡಪು ನಲ್ಕ, ಪಾಲೆ ಕೆತ್ತೆ ಕಷಾಯ ಪರ್ಕ, ಉಪ್ಪು ನುಪ್ಪು ತಿಂತಿ ರುಣಕ, ಬೆನ್ನಿ ಬೇಲೆ ದಂಚಿ ತೂಕ, ಕಳಂಜ ನಲಿಕೆ ಜೋಗ ತೂಕ, ಬಾರು ಕೊರ್ಕ ಸೀಕ್ ಬುಡ್ಕೋ, ಆಟಿ ತಿಂಗೊಳ್ಳು ಕರಿಯಡು ಕಷ್ಟ, ವರ್ಷ ಪೂರ್ತಿ ತಿಕ್ಕಡ ಇಷ್ಟ. ಆಟಿ ಪಣ್ಪುನವು ಬಂಗದ ತಿಂಗಳು, ಕೀರುಗಿಟ್ಟದ ಬರ್ಸ ಬರ್ಪುನಂಚುತ್ತನ ಕಾಲ, ಉನಿಯರೆ ತೆನಿಯರೆ ನಂಕ ಭಾರಿ ಕಷ್ಟ. ನಮಕ್ ಪತ್ತನಾಜ ವರೆ ಮುಟ್ಟೋ ನಮ ಅಟ್ಟದ ಮುಡಿಯರಿ ಖಾಲಿಯಾದಿಪ್ಪುಂಡು. ಜಾತ್ರೆ, ಪರ್ಬ, ಸಂಕ್ರಾಂತಿ, ಉತ್ಸವ, ಆಲಡೆದ ಆಯನ ಎಂದು ಪೂರ ನಮ್ಮ ಭಾರಿ ಪೊರ್ಲುಡು ಮದಿಮೆ ಮಸಿರಿ ಎಡ್ಡೆ ಮೆಲ್ಲಿದೊಟ್ಟಿಗೆ ಗೌಜಿ ಗಮ್ಮತ್ತಡು ಪೂರ ಮುಗಿದುಪ್ಪುಂಡು. ದೇವೆರೆ ಬುಳೆ ಆಯಿನಂచెತ್ತಿನ ಎನಲದ ಬುಳೆತ ನಿರೀಕ್ಷೆಡುಪ್ಪ. ಪಗ್ಗು ಬೇಷ ಕಾರ್ತೆಲ್ ಮೂಜಿ ತಿಂಗೊಳುಡು ಎನೆಲದ ಬುಳೆ ಬುಳೆಪಾದು ಆಟಿ ತಿಂಗಳು ನಂಗೆ ಮಾತೆರೆಗಳ ವಿಶ್ರಾಂತಿದ ಕಾಲ. ವಿಶ್ರಾಂತಿ ಮಲ್ಪೊಡೆ ಆದಿತ್ತುಂಡು. ಕೀರಿಕಿಟ್ಟದ ಬರ್ಸ ಬನ್ನಗ ವಾ ಜಾತ್ರೆ, ವಾ ಪರ್ಬ, ವಾ ಎಡ್ಡೆ ಮಿಲಿ ಓಲ ಮಲ್ಪೆರೆ ಸಾಧ್ಯನೆಜ್ಜಿ, ತರೆ ಪಿದ ಇದೆಯರೆ ಸಾಧ್ಯ ದಾಂತಿನಂಚುತ್ತನ ಕಾಲಘಟ್ಟ ಆ ಕಾಲುಡಿತ್ತುಂಡು. ಆಟಿಡು ನಂಕ್ ಪುನ ಪಿದ ಇದೀಯರೆ ಸಮೇತ ಅಸಾಧ್ಯಾಪನಾಥ ಬರ್ಸ ಬರೊಂದಿತ್ತುಂಡು. ಅಂಚಿತ್ತಿನ ಆಟಿದ ಇಡೆಟ್ಲ ಒಂಜಾತು ದೊಂಬು ಕಾಯೊಂದಿತ್ತುಂಡು. ಅವು ಕೊಟಕರ ದೊಂಬು, ಚುಟಿ ದೊಂಬು ಒಂದು ಪನೊಂದಿತ್ತೇರೆ. ಆಟಿದ ದೊಂಬುಗು ಆನೆದ ಬೆರಿ ಪುಡವು ಪಣಪುನ ನುಡಿಕಟ್ಲೆ ಇತ್ತುಂಡು. ಆಟಿದ ದೊಂಬುದ ಬಿಲೆ ಸಮಗಾರ ಸಮುದಾಯದರೆ ಗೊತ್ತಿತ್ತುಂಡು ಎಂದು ಪಣಪುನಂಚಿತ್ತಿನ ಕಟ್ಲೆಲಿತ್ತುಂಡು. ದಾಯ್ಕೆಂಡ ಚರ್ಮನು ಆಟಿ ತಿಂಗೊಳ್ದ ದೊಂಬುಡು ಉನುಂಗೈರ ಭಾರಿ ಎಡ್ಡೆ ಪಣಪುನ ನಂಬೊಳಿಗೆ. ಅಂಚಿತ್ತಿನ ಆಟಿ ತಿಂಗಳು ಪಣಪುನವು ಐಕ್ ನಂಗೆ ಬೇತೆ ಬೇತೆ ರೀತಿದ ಬಣ್ಣೊಳೆನು ಕೂಟಾದು ವೈವಿಧ್ಯಮಯ ತೆನಸುಲೆನು ಮಲ್ತದು ಆಟಿಡೊಂಜಿ ದಿನ ಆಟಿಡೊಂಜಿ ನೆಂಪು ಮಲ್ಪುವ. ಸರಿಯಾ ತಪ್ಪುವ ವಿಮರ್ಶೆ ನಂಗೆ ಮುಖ್ಯತ್. ಒಂಜಾತಿ ಇತ್ತೆ ಅವೇನು ಪೂರ ಮಲ್ತಂದಂಡ ಇತ್ತೆದ ಜೋಕುಲೆಗ ಆನಿದ ದಿನೋಕುಲೆಡ್ ನಮ್ಮ ಹಿರಿಯಾಕುಲುವ ಬಂಗೋಡು ಮರ್ದು ಮೂಲಿಗಳ ನಾಡ ಪತ್ತುದಿತ್ತೇರಿ. ಒಂಜಿಗೇನದ ಬಂಜಿಗ್ ಭೂಮಿ ಅಪ್ಪೆನ ಮಟ್ಟೆಲ್ಡು ವಾವಾ ರೀತಿದ ತೆನಸುಲಿತ್ತಂಡು, ಸಿಕ್ಕ ಸಂಕಟಲಿಗೆ ವಾವಾ ರೀತಿದ ಮರ್ದಲಿತ್ತಂಡು. ಉಂದೇನು ಪೂರ ಪೊಲಬು ಕೊರ್ಪುನ ಗಮ್ಮತ್ತು ದೊಟ್ಟಿಗೆ ಪೊಲಬು ಕೊರ್ಪುನಂಚುತ್ತನ ವ್ಯವಸ್ಥೆ ಒಂದಿನ ತಪ್ಪೊಂದು ಪನ್ರೆಲ ಆಪುಜಿ. ಅಂಚಾಯಿ ನಡೆದವರ ಆಟಿ ತಿಂಗೊಳ್ಡು ನಮ್ಮ ಬೇತೆ ಬೇತೆ ಎಗ್ಗೆಲೆಡು ಯೋಚನೆ ಮಲ್ಪೊಡು. ಆ ಒಂದು ಕೆಂಡ ಒಂಜಿನೇ ಆಟಿ ತಿಂಗೊಳ್ದ ಮರ್ದು ಮೂಲಿಗೆಲು, ರಡ್ಡನೆ ಆಟಿ ತಿಂಗೊಳ್ದ ಪಿರಾಕದ ಗೊಬ್ಬುಲು, ಮೂಜನೆದಾದ ಆಟಿ ತಿಂಗೊಳ್ಡು ಒರುವರ ಸೋನುಡು ಬರ್ಪುಂಡು ನಂಗೆ ನಾಗರ ಪಂಚಮಿ ನಾಗಾರಾಧನೆ ನೆತ್ತ ಬಗೆಟ್ ನಮ್ಮ ತೆರಿಯನುಡು. ಐತೊಟ್ಟಿಗೆ ಕರ್ಲರಿಣತ ಸಂಬಂಧ ಆಯಿನಂಚಿತ್ತಿನ ಪೊಣ್ಣನ ಆಟಿ ಕುಳ್ಳಯರೆ ಕಡಪುಡ್ನಂಚುತ್ತನ ಪದ್ಧತಿ ಇಂಚಿತ್ತಿನ ಬೇತೆ ಬೇತೆ ಕಟ್ಟುಲು ಆಟಿಡುಳ್ಳ. ಐಟ ಮಾತೆಕ್ಕಲ ಒಂಜಿ ಕಿರೀಟ ಸದೃಶವಾದ ಆಟಿ ತಿಂಗಳು ನಮ ಹಿರಿಯಾಕ್ಲೆಗ್ ಮೀಸಲದಿತ್ತ. ದಾಯಗೋಸ್ಕರ ಆಟಿ ತಿಂಗಳು ಹಿರಿಯಾಕ್ಲೆಗ್ ಮೀಸಲದಿತ್ತ? ಆ ತಿಂಗಳು ನಮ ವಿಶೇಷವಾದ ಒವೇ ರೀತಿ ದೇವೆರ್ನ ದೈವಳ್ನ ಆರಾಧನೆ ಮಲ್ತೊಂದಿಜ್ಜ, ದಾಯಗವೇನ ಮಲ್ತೊಂದಿಜ್ಜ ಪಣಪುನಂಚೊತ್ತಿನ ಕಾರಣಲಿನ ಪೂರ ತೆರಿಕ ದುಂಬದ ಎಗ್ಗೆಗೆ ಕಾತೊಂದಿಪ್ಪಲೆ. ಇನಿತ ಎಗ್ಗೆಗೆ ಮುಗಿತಲದ ಚುಕ್ಕಿದಿಪೆ.